ಹರೇ krishna. ಎಲ್ಲರಿಗೂ ಸಫಲ ಏಕಾದಶಿಯ ಆರ್ಥಿಕ ಶುಭಾಶಯ. ಯುಧಿಷ್ಠಿರ ಮಹಾರಾಜ krishna ಪರಮಾತ್ಮನನ್ನು ಉದ್ದೇಶಿಸುತ್ತಾ, ಹೇ ಜನಾರ್ದನ, ಪೌಷಮಾಸ ಅಂದರೆ ಧನುರ್ಮಾಸ, ಮಾರ್ಗಶಿರ ಮಾಸದಲ್ಲಿ krishna ಪಕ್ಷದ ಏಕಾದಶಿಯನ್ನು ಏನಂತ ಕರೆಯುತ್ತಾರೆ, ಹೇಗೆ ಆಚರಣೆ ಮಾಡಬೇಕು, ಯಾವ ರೂಪವನ್ನು ಆರಾಧಿಸಬೇಕು, ಇದನ್ನು ಸಿಗುವಂಥ ಫಲಗಳೇನು, ದಯವಿಟ್ಟು ತಿಳಿಸು. krishna ಪರಮಾತ್ಮ ಸಂತೋಷದಿಂದ, ಹೇ ರಾಜೇಂದ್ರ, ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೆಯ ಪ್ರಶ್ನೆಯನ್ನು ಮಾಡಿದ್ದೀಯ. ಏಕಾದಶಿ ವ್ರತವು ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದಂತಹದ್ದು. ನನ್ನ ಭಕ್ತನು ಯಾವುದೇ ಯಜ್ಞಗಳನ್ನು ಮಾಡಲಿ, ವ್ರತಗಳನ್ನು ಮಾಡಲಿ, ತಪಸ್ಸೆ ಮಾಡಲಿ, ಆದರೆ ಯಾರು ಏಕಾದಶಿಯ ವ್ರತವನ್ನು ಆಚರಣೆ ಮಾಡುತ್ತಾರೋ ಅವರು ನನಗೆ ಪ್ರಿಯವಾದಂಥವರು. ಏಕಾದಶಿಗೆ ಸಮಾನವಾದಂತಹ ಯಾವುದೇ ವ್ರತವಿಲ್ಲ, ಯಾವುದೇ ತೀರ್ಥಕ್ಷೇತ್ರವಿಲ್ಲ. ಆದ್ದರಿಂದ ನನ್ನ ಭಕ್ತರಾದಂಥವರು ಏಕಾದಶಿ ವ್ರತವನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಈ ಪೌಷ ಮಾಸದ krishna ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಹೆಸರು ಸಫಲ ಏಕಾದಶಿ. ಈ ಏಕಾದಶಿಯಂದು ನನ್ನನ್ನು ನಾರಾಯಣನ ರೂಪದಲ್ಲಿ ಆರಾಧಿಸಬೇಕು ಹಾಗೂ ಉಪವಾಸವನ್ನು ಕೈಗೊಳ್ಳಬೇಕು. ವಿವಿಧ ರೀತಿಯ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು. ತನ್ನ ಶಕ್ತಿ ಅನುಸಾರ, ಸ್ಥಳಗಳ ಅನುಸಾರ ನನಗೆ ಧೂಪ ದೀಪಗಳಿಂದ ಆರಾಧನೆ ಮಾಡಬೇಕು. ಮಾವಿನ ಹಣ್ಣು, ದಾಳಿಂಬೆ ಹಣ್ಣು, ಜಾಮ ಹಣ್ಣು ಹಾಗೂ ನಾನಾ ಸುಗಂಧಭರಿತವಾದಂತಹ ಮಸಾಲೆಗಳಿಂದ ಚಕ್ಕೆ, ಲವಂಗ ಇದನ್ನು ನನಗೆ ನೈವೇದ್ಯ ಇಟ್ಟು ಆರಾಧನೆಯನ್ನು ಮಾಡಬೇಕು. ಏಕಾದಶಿ ವ್ರತವನ್ನು ಆರಾಧನೆ ಮಾಡುವುದರಿಂದ, ಪಾಲನೆ ಮಾಡುವುದರಿಂದ ಸಕಲ ಪಾಪಗಳಿಂದ ಅವನು ಮುಕ್ತನಾಗುತ್ತಾನೆ ಹಾಗೂ ನನ್ನ ಪ್ರೀತಿಯ ಪಾತ್ರಕ್ಕೆ ಮುಂದಾಗುತ್ತಾನೆ. ಯಾರು ಭಾರತ ಭೂಮಿಯಲ್ಲಿ ಹುಟ್ಟಿದ್ದಾರೆ ಅವರು ಏಕಾದಶಿ ವ್ರತವನ್ನು ಆಚರಣೆ ಮಾಡೋದರಿಂದ ನನಗೆ ತುಂಬ ಪ್ರಿಯರಾಗುತ್ತಾರೆ. ಇದರ ಸಂಬಂಧದಲ್ಲಿ ಒಂದು ಕತೆ ಹೇಳುತ್ತೇನೆ, ಕೇಳು. ಒಂದಾನೊಂದು ಸಮಯದಲ್ಲಿ ಚಂಪಾವತಿ ಅನ್ನುವಂತಹ ಊರು, ಅದರ ರಾಜ ಮಾಹಿಷ್ಮತ ತುಂಬ ಧಾರ್ಮಿಕನಾಗಿದ್ದ, ನನ್ನ ಭಕ್ತನಾಗಿದ್ದ ಹಾಗೂ ವೈಷ್ಣವರಿಗೆ ಗೌರವ ಕೊಡುವಂಥದ್ದು, ಎಲ್ಲ ನಿಯಮಗಳನ್ನು ಪಾಲನೆ ಮಾಡುವಂಥದ್ದು, ಹೀಗೆ ನನ್ನ ಭಕ್ತಿಯಲ್ಲಿ ಅವನು ತೊಡಗಿದ್ದ. ಅವನಿಗೆ 4 ಜನ ಗಂಡು ಮಕ್ಕಳು. ಅದರಲ್ಲಿ ಹಿರಿಯ ಮಗನ ಹೆಸರು ಲುಂಪಕ ಅಂತ. ತಂದೆ ಒಳ್ಳೆಯ ಗುಣಗಳು ಹೊಂದಿದ್ರೂ ಕೂಡ ಲುಂಪಕ ತುಂಬ ದುಷ್ಟನಾಗಿದ್ದ. ಯಾವುದೇ ರೀತಿಯ ನಿಯಮಗಳನ್ನು ಪಾಲನೆ ಮಾಡ್ತಾ ಇರಲಿಲ್ಲ. ಅನೈತಿಕ ಸಂಬಂಧ, ಜೂಜಾಟ, ಮದ್ಯಪಾನ, ವೇಶ್ಯರ ಸಂಘ, ಹಾಗೂ ಇದಲ್ಲದೆ ವೈಷ್ಣವರ ನಿಂದನೆ, ಬ್ರಾಹ್ಮಣರ ನಿಂದನೆ, ಶಾಸ್ತ್ರಗಳ ನಿಂದನೆ ಅನ್ನೋದು ಮಾಡುತ್ತಿದ್ದ. ಎಷ್ಟು ಬುದ್ಧಿವಾದ ಹೇಳಿದ್ರೂ ಕೂಡ ತಂದೆಯ ಮಾತನ್ನು ಕೇಳದೆ ಇಂತಹ ಅನೈತಿಕ ಕಾರ್ಯಗಳು ಮಾಡಿರೋ ಕಾರಣ ತಂದೆಯ ಐಶ್ವರ್ಯ ಅನ್ನೋದು ಕಡಿಮೆ ಆಗ್ತಾ ಹೋಯಿತು. ಆದ್ದರಿಂದ ಒಂದು ದಿವಸ ತುಂಬ ಬೇಸತ್ತು ಮಹಿಷ್ಮತ ರಾಜ ತನ್ನ ಮಗ ಲುಂಪಕನನ್ನು ರಾಜ್ಯದಿಂದ ಬಹಿಷ್ಕಾರ ಮಾಡಿದರು. ಎಲ್ಲ ಬಂಧು ಬಾಂಧವರು ರಾಜನ ಭಯದಿಂದ ಯಾರು ವಿರೋಧ ಮಾಡಲಿಲ್ಲ. ಲುಂಪಕ ಈಗ ಏನು ಮಾಡಬೇಕು, ಭ್ರಮಿತನಾದ. ತಂದೆ ನನ್ನ ಬಹಿಷ್ಕಾರ ಹಾಕಿದ್ದಾರೆ, ನನ್ನ ನೆಂಟರು ಯಾರು ಕೂಡ ನನಗೆ ಈ ಒಂದು ಕೃತ್ಯಕ್ಕೆ ವಿರೋಧ ಮಾಡಲಿಲ್ಲ, ನಾನು ಹೇಗೆ ಜೀವನ ನಡೆಸಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡುತ್ತಾ ಅವನು ಈ ನಿರ್ಧಾರಕ್ಕೆ ಬರುತ್ತಾನೆ. ನಾನು ಕಾಡಲ್ಲಿ ವಾಸಿಸುತ್ತೇನೆ, ದಿನಪೂರ್ತಿ ಕಾಡಲ್ಲಿ ವಾಸ ಮಾಡುತ್ತಾ ರಾತ್ರಿ ಈ ನಗರಕ್ಕೆ ಬಂದು ಇಲ್ಲಿ ಕಳ್ಳತನ ಮಾಡಿ ಜೀವನ ನಡೆಸುತ್ತೇನೆ ಎಂದು ನಿರ್ಧಾರ ಮಾಡಿದ. ಹೀಗೆ ಕಾಡಲ್ಲಿ ಅದೃಶ್ಯನಾದ. ಅಲ್ಲಿ ಒಂದು ದೊಡ್ಡ ಆಲದ ಮರವನ್ನು ಹುಡುಕಿ ಆಲದ ಮರದ ಕೆಳಗಡೆ ನಿವಾಸ ಮಾಡಲಿಕ್ಕೆ ಶುರು ಮಾಡ್ದ. ದಿನಪೂರ್ತಿ ಬೇಟೆ ಆಡೋದು, ಅಲ್ಲಿರೋ ಜಿಂಕೆಗಳು, ನಾನಾ ರೀತಿ ಪ್ರಾಣಿಗಳನ್ನು ತಿನ್ನುವಂತಹದ್ದು, ರಾತ್ರಿ ನಗರವನ್ನು ಪ್ರವೇಶ ಮಾಡಿ ಕಳ್ಳತನ ಮಾಡುವಂಥದ್ದು. ಅನೇಕ ಬಾರಿ ನಗರದ ನಿವಾಸಿಗಳು ಅವನ್ನ ಹಿಡಿದು ಅವನಿಗೆ ಹೊಡಿತಾರೆ. ಆದರೂ ಚಿಂತನೆ ಮಾಡ್ತಾರೆ, ಪಾಪ ಎಂತಹ ಪಾಪ ಇರಬೇಕು ಒಂದು, ರಾಜನ ಮಗನಾಗಿ ಹುಟ್ಟಿದರೂ ಕೂಡ ತನ್ನ ಜೀವನಕ್ಕೋಸ್ಕರ ಇಂತಹ ನೀಚ ಕೆಲಸವನ್ನು ಮಾಡುವಂತಹ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ ಅವನನ್ನು ತಿರ್ಗಾ ಬಿಟ್ಬಿಡೋರು. ಹೀಗೆ ಲುಂಪಕ ಈ ಯಾವುದಕ್ಕೂ ಲಕ್ಷ್ಯವನ್ನು ಮಾಡದೆ ಕೆಲವೊಮ್ಮೆ ಅವನು ಪ್ರಾಣಿಗಳನ್ನು ತಿನ್ನುತ್ತಿದ್ದ, ಕೆಲವೊಮ್ಮೆ ಹಣ್ಣುಗಳನ್ನು ತಿನ್ನುತ್ತಿದ್ದ, ಮತ್ತೆ ಮತ್ತೆ ಇಲ್ಲಿ ನಗರಗಳಲ್ಲಿ ದರೋಡೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುತ್ತಿದ್ದ. ಹೀಗೆ ಜೀವನ ನಡೆಸ್ತಾ ಇದ್ದ. ಹೀಗೆ ಧನುರ್ಮಾಸ ಬಂತು, ಪೌಷ ಮಾಸ, ತುಂಬ ಚಳಿಗಾಲ ಇದ್ದಾಗ ತುಂಬ ಸಂಕಟ. ದಶಮಿ, ಈ ಪೌಷ ಮಾಸದ ಏಕಾದಶಿ ಸಮೀಪ ಬಂದಾಗ ಅದರ ಹಿಂದಿನ ದಿವಸ ದಶಮಿಯಂದು ತುಂಬ ಚಳಿ ಜಾಸ್ತಿ ಆಯಿತು. ಆಗ ಲುಂಪಕನಿಗೆ ಏನು ಆಹಾರ ಅನ್ನೋದು ಸಿಗೋದಿಲ್ಲ. ಎಷ್ಟು ಹುಡುಕಾಡಿದ್ರೂ ಕೂಡ ಯಾವ ಪ್ರಾಣಿ ಕೂಡ ಕೈಗೆ ಸಿಗೋದಿಲ್ಲ. ಮತ್ತು ಏಕಾದಶಿ ದಿವಸದಂದು ಕೂಡ ತುಂಬ ಚಳಿ ಜಾಸ್ತಿಯಾಗಿ ಅವನಿಗೆ ನಿದ್ರೆ ಕೂಡ ಬರೋದಿಲ್ಲ. ಮಧ್ಯಾಹ್ನ 12 ಗಂಟೆ ಆದಾಗ ಅವನಿಗೆ ಎಚ್ಚರ, ಓಡಾಡಲಿಕ್ಕೆ ಸಾಧ್ಯವಾಗುತ್ತೆ. ಆ ಚಳಿಯಿಂದ ಅವನ ಹಲ್ಲೆಲ್ಲ ನಡುಗ್ತಾ ಇರುತ್ತೆ, ಮೈಯೆಲ್ಲ ನಡುಗ್ತಾ ಇರುತ್ತೆ. ಮತ್ತು ಅವನು ಹೇಗೋ ಕಷ್ಟಪಟ್ಟು ಏನಾದರೂ ತಿನ್ನಲಿಕ್ಕೆ ಹುಡ್ಕೋಣ ಅಂತ ಬೇಟೆ ಆಡಲಿಕ್ಕೆ ಹೋದಾಗ ಯಾವ ಪ್ರಾಣಿಯೂ ಕೂಡ ಕೈಗೆ ಸಿಗೋದಿಲ್ಲ. ತುಂಬ ಬೇಜಾರಾಗಿ ಹಸಿವಿನಿಂದ ಬಾಯಾರಿಕೆಯಿಂದ ಅಳುತ್ತಾ ಬೇಡುತ್ತಾ ಅಲ್ಲಿ ಆಲದ ಮರ ಕಡೆ ಕೆಲವು ಹಣ್ಣುಗಳು, ಕಾಡು ಹಣ್ಣುಗಳು ಬಿದ್ದಿರೋದನ್ನು ಸಂಗ್ರಹ ಮಾಡಿ ಅಳಕ್ಕೆ ಶುರು ಮಾಡ್ದ.
ಹೇ ತಂದೆ, ನನ್ನ ಗತಿ ಏನು, ಎಂಥ ಪರಿಸ್ಥಿತಿ ನಂದು, ಹೇ ವಿಷ್ಣು ನನ್ನನ್ನು ಕಾಪಾಡು, ಈ ಹಣ್ಣುಗಳನ್ನು ಸ್ವೀಕಾರ ಮಾಡು ಓ ಹರಿ ಅಂತ ಹೇಳಿ ಆ ಸಂಗ್ರಹ ಮಾಡಿದ ಹಣ್ಣುಗಳನ್ನು ಸಮರ್ಪಣೆ ಮಾಡುತ್ತಾನೆ. ಮತ್ತು ಆ ರಾತ್ರಿಯೂ ಕೂಡ ತುಂಬ ಹಸಿವಿನಿಂದ ಹಾಗೂ ಆ ಚಳಿಯಿಂದ ನಿದ್ರೆಯನ್ನು ಕೂಡ ಮಾಡದೆ ಅವನು ಒದ್ದಾಡ್ತಾ ಇರ್ತಾನೆ. ಮರುದಿವಸ ದ್ವಾದಶಿಯಂದು ಸೂರ್ಯ ಉದಯ ಆಗ್ತಾ ಇದ್ದ ಹಾಗೆ ಒಂದು ಸುಂದರವಾದಂತಹ ಕುದುರೆ ಅವನ ಎದುರುಗಡೆ ಅವನು ಹುಡುಕುತ್ತಾ ಬರುತ್ತೆ. ಆಶ್ಚರ್ಯದಿಂದ ಯಾವ ಕುದುರೆ ಇದು ನನ್ನ ಹತ್ರ ಬಂದಿದೆ ಅಂತ ಯೋಚನೆ ಮಾಡುತ್ತಿದ್ದಾಗ ಆಕಾಶವಾಣಿ ನುಡಿಯುತ್ತೆ, ಹೇ ಲುಂಪಕ, ಎಚ್ಚರಗೊಳ್ಳು, ಈ ಕುದುರೆ ನಿನಗೋಸ್ಕರ. ನೀನು ಏಕಾದಶಿಯ ದಿವಸದಂದು ಉಪವಾಸವನ್ನು ಮಾಡಿದ್ದೀಯಾ, ಆದ್ದರಿಂದ ಭಗವಂತ ಶ್ರೀಹರಿ ನಿನ್ನ ಈ ವ್ರತದಿಂದ ಸಂತೃಪ್ತನಾಗಿದ್ದಾನೆ. ಈ ಕುದುರೆಯನ್ನು ಏರಿ ನೀನು ವಾಪಸ್ ನಿನ್ನ ರಾಜ್ಯಕ್ಕೆ ಹೋಗು, ನಿನ್ನ ರಾಜ್ಯವನ್ನು ಚೆನ್ನಾಗಿ ಆಳ್ವಿಕೆಯನ್ನು ಮಾಡು, ನಿನ್ನ ಪರಿವಾರದಲ್ಲೆಲ್ಲೂ ಕೂಡ ನಿನ್ನ ಸ್ವಾಗತ ಮಾಡುತ್ತಾರೆ ಅಂತ ಆಕಾಶವಾಣಿ ನುಡಿಯುತ್ತೆ. ಹಾಗೆಯೇ ಅವನ ರೂಪವೂ ಕೂಡ ಬದಲಾಗ್ಬಿಡುತ್ತೆ. ಕಾಡು ಮನುಷ್ಯನಾಗಿ ಜೀವನ ಮಾಡ್ತಾ ಇದ್ದವನು ಇದ್ದಕ್ಕಿದ್ದ ಹಾಗೆ ಅವನ ದೇಹ ತುಂಬ ಸುಂದರವಾಗಿ ಆಗುತ್ತೆ. ಮುಂಚೆಗಿಂತ ತುಂಬ ಸೌಂದರ್ಯವಂತನಾಗ್ತಾನೆ. ಹಾಗೂ ದೇಹದ ಮೇಲೆ ನಾನಾ ರೀತಿಯ ವೈಷ್ಣವ ಚಿಹ್ನೆಗಳು ಎಲ್ಲ, ತಿಲಕ, ತಲೆಯ ಮೇಲೆ ತಿಲಕ, ಇದೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ತುಂಬ ಸಂತೋಷದಿಂದ ಲುಂಪಕ ಕುದುರೆಯನ್ನು ಏರಿ ತನ್ನ ತಂದೆಯ ರಾಜ್ಯಕ್ಕೆ ಹೋಗ್ತಾನೆ. ತಂದೆ ಮಹಿಷ್ಮತ ತನ್ನ ಮಗ ಎಷ್ಟು ಸುಂದರನಾಗಿದ್ದಾನೆ ಹಾಗೂ ಎಲ್ಲ ವೈಷ್ಣವ ಚಿಹ್ನೆಗಳು ಅವನ ದೇಹದಲ್ಲಿ ಕಂಡು ಬರ್ತಾ ಇದೆ, ಹಣೆಯ ಮೇಲೆ ತಿಲಕ, ಇದೆಲ್ಲ ಕಂಡು ಸ್ವಾಗತ ಮಾಡ್ತಾನೆ. ನಡೆದೆಲ್ಲ ಗೊತ್ತಾಗತ್ತೆ. ಮಹಿಷ್ಮತ ರಾಜ ಸ್ವಾಗತ ಮಾಡಿ ಅವನನ್ನು ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡ್ತಾರೆ. ಅನಂತರ ಮಹಿಷ್ಮತ ತನ್ನ ರಾಜ್ಯವನ್ನು ತನ್ನ ಮಗನಿಗೆ ಸಮರ್ಪಣೆ ಮಾಡಿ ವಾನಪ್ರಸ್ಥಿಯಾಗಿ ಭಗವಂತ ಚಿಂತನೆ ಮಾಡುತ್ತಾ ಅವನು ವೈಕುಂಠ ಲೋಕಕ್ಕೆ ಹೋಗ್ತಾನೆ. ಲುಂಪಕನು ಕೂಡ ಎಲ್ಲ ಏಕಾದಶಿಯ ಪಾಲನೆ ಮಾಡುತ್ತಾ, ವಿಷ್ಣು ಭಕ್ತಿಯನ್ನು ಮಾಡುತ್ತಾ, ಹರಿಯ ನಾಮಸ್ಮರಣೆ ಮಾಡುತ್ತಾ ತುಂಬ ಚೆನ್ನಾಗಿ ರಾಜನ ಆಳ್ವಿಕೆ ಮಾಡ್ತಾನೆ. ಒಳ್ಳೆಯ ಸುಂದರವಾದ ಹೆಂಡತಿ ಸಿಗ್ತಾಳೆ. ಅನಂತರ ಒಳ್ಳೆಯ ಗಂಡು ಮಗು ಆಗುತ್ತೆ. ನಂತರ ತನ್ನ ಮಗನೂ ಕೂಡ ದೊಡ್ಡವನಾದಾಗ ತನ್ನ ತಂದೆಯ ಹಾಗೆ ಅವನು ಕೂಡ ತನ್ನ ರಾಜ್ಯವನ್ನು ಮಗನಿಗೆ ವರ್ಗಾಯಿಸಿ ತಾನು ಕೂಡ ವಾನಪ್ರಸ್ಥಿಯಾಗಿ ಭಗವಂತನ ಧ್ಯಾನದಲ್ಲಿ ಮುಳುಗುತ್ತಾನೆ ಹಾಗೂ ಅವನು ಕೂಡ ವೈಕುಂಠ ಧಾಮಕ್ಕೆ ಮರಳಿ ಹೋಗುತ್ತಾನೆ. ಹೀಗೆ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದ್ರಿಂದ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡೋದ್ರಿಂದಲೂ ಕೂಡ ಒಬ್ಬನು ಎಲ್ಲ ರೀತಿಯ ಪಾಪಗಳಿಂದ ಮುಕ್ತನಾಗುತ್ತಾನೆ ಹಾಗೂ ವೈಕುಂಠ ಲೋಕಕ್ಕೆ ಮರಳಿ ಹೋಗುತ್ತಾನೆ.
ಆದ್ದರಿಂದ ಹೇ ಯುಧಿಷ್ಠಿರ, ಕೇವಲ ಏಕಾದಶಿಯ ವ್ರತವನ್ನು, ಈ ಮಹಿಮೆಗಳನ್ನು ಶ್ರವಣ ಮಾಡುವುದರಿಂದಲೇ ಒಂದು ರಾಜಸೂಯ ಯಜ್ಞ ಮಾಡಿದಂತಹ ಫಲವು ಒಬ್ಬನಿಗೆ ಪ್ರಾಪ್ತಿಯಾಗುತ್ತದೆ ಹಾಗೂ ಅವನು ಸ್ವರ್ಗಲೋಕವನ್ನು ಪ್ರವೇಶ ಮಾಡುತ್ತಾನೆ. ಆದ್ದರಿಂದ ಏಕಾದಶಿ ಆಚರಣೆ ಭೌತಿಕವಾಗಿಯೂ ಕೂಡ ಎಲ್ಲ ರೀತಿಯ ಲಾಭಗಳು ನೀಡುತ್ತದೆ. ಅದಕ್ಕಿಂತ ಮುಖ್ಯವಾಗಿ ನನ್ನ ಲೋಕಕ್ಕೆ ಹೋಗುವಂಥ ಅವಕಾಶ ಒಬ್ಬನಿಗೆ ಸಿಗುತ್ತದೆ. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಕೊಟ್ಟಿರುವಂತಹ ಸಫಲ ಏಕಾದಶಿಯ ಮಹಿಮೆ ಪೂರ್ಣವಾಗುತ್ತದೆ. ಆದ್ದರಿಂದ ಭಕ್ತಾದಿಗಳಲ್ಲಿ ವಿನಂತಿ, ದಯವಿಟ್ಟು ಏಕಾದಶಿಯ ವ್ರತವನ್ನು ಪಾಲನೆ ಮಾಡಿ. ತುಂಬ ಕಷ್ಟಕರ ಏನಲ್ಲ. ಶ್ರದ್ಧಾಭಕ್ತಿಯಿಂದ ಏಕಾದಶಿಯಂದು ನಾವು ಧಾನ್ಯಗಳನ್ನು ತಿನ್ನಬಾರದು. ಧಾನ್ಯ, ಬೇಳೆ ಯಾವುದು ಕೂಡ ಸೇವನೆ ಮಾಡದೆ ಸಂಪೂರ್ಣ ದಿವಸ ಹರೇ krishna ಹರೇ krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಜಪಿಸಬೇಕು. ಕೃಷ್ಣನಿಗೆ, ರಾಧಾ ಹಾಗೂ ಕೃಷ್ಣರಿಗೆ ದೀಪ, ಹೂವು, ಶಕ್ತ್ಯನುಸಾರ ನೈವೇದ್ಯವನ್ನು ಅರ್ಪಣೆ ಮಾಡುವುದರಿಂದ ಜನ್ಮ ಜನ್ಮಾಂತರಗಳು ಪಾಪಗಳು ನಾಶವಾಗುತ್ತೆ ಹಾಗೂ ಮನುಷ್ಯ ಜನ್ಮದ ಒಂದು ಲಕ್ಷ್ಯ, ಗುರಿ, ಭಗವಂತ ಧಾಮಕ್ಕೆ ಮರಳಿ ಹೋಗುವಂಥ ಅವಕಾಶ ಒಬ್ಬನಿಗೆ ಪ್ರಾಪ್ತಿಯಾಗುತ್ತದೆ. ಹರೇ krishna.